ಏಟು ಬೇಕಾ ನಿಂಗೆ ಏಟು? ಹಾಂ,
ಬರ.
ಬೇಡವಾ? ಮತ್ತೆ ಯಾಕೆ ಮುಟ್ತಾ ಇದೀಯಾ ಪೆನ್ನು? ಪೆನ್ ಯಾಕೆ ಮುಟ್ತಾ ಇದೀಯಾ ನೀನು? ಮುಟ್ತೀಯಾ ಪೆನ್ನು? ಹಾಂ, ಮುಟ್ತೀಯಾ ಪೆನ್ ಮುಟ್ತೀಯಾ?
ಬರ.
ಹಾಂ, ಮತ್ತೆ ಎತ್ಕೊಂಡು ಎತ್ಕೊಂಡು ಬುಕ್ಸ್ಗೆಲ್ಲ ಬರೀತೀಯಾ ನೀನು? ಹಾಂ,
ಅಲ್ಲಲ್ಲ.
ಮಾಡಲ್ವಾ? ಹೋಗು, ಅಜ್ಜಿ ಅಜ್ಜಿ ಇದ್ದಾರೆ, ಹೋಗು ಅಲ್ಲಿ ಆಚೆ. ಅಜ್ಜಿ ಬಟ್ಟೆ ಒಣಗಾಕ್ತಿದ್ದಾರೆ, ಹೋಗಿ ಒಣಗಾಕು ಹೋಗು ನೀನು, ಎತ್ಕೊಡು ಹೋಗು ಅಜ್ಜಿಗೆ.
ಅಜ್ಜಿ ಬರಲ್ಲ.
ಬರುತ್ತೆ ಹೋಗು, ಅಲ್ಲಿ ಇದ್ದಾರೆ ಅಜ್ಜಿ, ಹೆಲ್ಪ್ ಮಾಡು ಹೋಗು ಅಜ್ಜಿಗೆ. ಅಜ್ಜಿಗೆ ಹೆಲ್ಪ್ ಮಾಡು, ಬಟ್ಟೆ ಎತ್ತಾಕು.
ಎತ್ತರ.
ಯಾಕೆ ಯಾಕೆ ಎತ್ತಾಕಲ್ಲ? ಹ್ಞೂ, ಯಾಕೆ ಎತ್ತಾಕಲ್ಲ?
ಅದಲ್ಲ.
ಹ್ಞೂ, ಏನಕ್ಕೆ ಎದ್ದೇಳೋದು? ಏನಕ್ಕೆ ಎದ್ದೇಳೋದು? ಎದ್ದೇಳು ಅಂತ ಅವಳು ನೋಡಿ.
ಮನ್ಗನಕ್ವಾ.
ಯಾರು ಯಾರು?
ನಾನು.
ನೀನ? ಯಾರಂದಿದ್ದು? ಅಯ್ಯಪ್ಪ, ಎಲ್ಲಿ ಎಲ್ಲಿ ಅದು ಏನಂದಿದ್ದು? ಯಾರಂಗ?
ಅಜ್ಜಿ.
ಅಜ್ಜಿನಾ? ಅಯ್ಯೋ, ಅಜ್ಜಿನ ಹಂಗಂದಿದ್ದು? ಎಲ್ಲಿ
ಇಲ್ಲಿ.
ಸೌಂಡಲ್ಲಿ ಸೌಂಡ್ ಅದು.
ಸೌಂಡ್? ಎಲ್ಲಿ ಸೌಂಡ್ ಆಗಿದ್ದು? ಎಲ್ಲಿ ಎಲ್ಲಿ ಸೌಂಡ್ ಆಗಿದ್ದು ಅಂದ್ರಳ ಯಾರು?
ನಳಲ.
ನೀನಲ್ವಾ? ಮತ್ತೆ ಯಾರು? ಯಾರು ಹಂಗಂದಿದ್ದು? ಎಲ್ಲಿ ಸೌಂಡ್ ಆಯ್ತದಲ್ಲ?
ಅಜ್ಜಿ.
ಅಜ್ಜಿನ? ಅಯ್ಯೋ, ಅಜ್ಜಿ ಸೌಂಡ್ ಮಾಡ್ತೈತೆ ಅಲ್ಲಿ ನಿಂತ್ಕೊಂಡು. ಸುಬಿ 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 ಸುಬಿ
ಪಕ್ಕ.
ಮಕತಿಯಾ? ಈ ಕಡೆ ಕಾಲಕ್, ಈ ಕಡೆ. ಡಿಸ್ಟರ್ಬ್ ಮಾಡಬೇಕು ಅಂತಾನೆ ಬಂದಿರೋದು ಇವಳು.
ಹ್ಮ್.
ನೋಡಿ ನೋಡಿ. ಕೊಟ್ಬಿಡೋದ ಇದನ್ನ?
ಹ್ಮ್.
ಕೊಟ್ಬಿಡೋದ ಬೇಡವಾ ನಿಂಗೆ?
ಬೇಕು.
ಎಲ್ಲಿ ಬೇಕು ಅಂದ್ರೆ ನೀನು ಆಟನೇ ಆಡಲ್ವಲ್ಲ, ಸುಮ್ಮನೆ ನಿಲ್ಸೈತಲ್ಲ.
ಆಟ
ಎಲ್ಲಿ ಆಟ ಆಡ್ತೀಯಾ? ಇವತ್ತೇ ತಗೊಂಬಿಟ್ಟಿರೋದು ನೀನು ಅದನ್ನ. ಎಲ್ಲಿ ಆಟ ಆಡ್ತೀಯಾ ಹೇಳು? ಹ್ಞೂ, ಆ ಕಡೆ ರೂಮ್ಗೆ ಹೋಗಿದ್ಬೋ.
ನನ್ನ ಪ್ರಕಾರ ಇವತ್ತು ಕರ್ಕೊ ಬಂದಿದ್ರೆ ಚೆನ್ನಾಗಿರೋದು. ಯಾಕಂತಂದ್ರೆ ಹಿಂಗ್ ಕರ್ಕೋದ್ರು ಹಿಂಗ್ ಮಾಡಿದ್ರು ಅಂತದನ್ನ.
ವ್ಲಾಗ್ ಮಾಡಬೇಕಾದ್ರೆ ಹೇಳಿದ್ದೆ ನೋಡು, ಇದೊಂದು ಚೇಂಜ್ ಮಾಡಬೇಕು, ಈ ಸ್ಪೇಸ್ಗೆ ಚಿಕ್ಕದಾಗಿರೋದೆಲ್ಲಾರು ಒಂದು ಮಾಡಬೇಕು ಅಂತ. ಅದು ಇದು ಅದನ್ನ ಇದನ್ನೇ ಹೇಳ್ತಾ ಇದ್ದಿದ್ದು ನಾನು.
ಹಾಂ. ಓಹೋ ಹೋ ಹೋ, ತಾತನ ಬೈತಾಳ.
ತಾತನನ್ನು ನೀನು ಯಾರ್ಯಾರು?
ಪೆದ್ದ ತಾತ ಬ್ಯಾಡ್ ಬಾಯ್.
ಆಗನ್ನು ನೀನು ಬ್ಯಾಡ್ ಬ್ಯಾಡ್ ಬಾಯ್ನು.
ಏನು?
ಏನು ಏನು?
ಸರಿ, ನೀನು ಗುಡ್ ಬೈ.
ಗುಡ್.
ಗುಡ್ ಗರ್ಲ್ ನೀನು.
ಹಾಂ, ಗುಡ್ ಬಾಯ್.
ಗುಡ್ ಗರ್ಲ್.
ನೀನು ಗುಡ್ ಗರ್ಲ್.
ಮೆತ್ಕ ನೀನು ಅವಳಾಗಿ ನೀವು.
ಸರಿ, ನೀನು ಗುಡ್ ಗರ್ಲ್.
ನಿಂತ್ಕೊ, ನಿಂತ್ಕೊ. ಅಲ್ಲ, ಅಲ್ಲ. ಬೇಡ ಬೇಡ, ನಿಂತ್ಕೊಂಡು.
ಓ.
ನೀನು ಅನ್ನು. ಗುಂಡೆ ಆಯ್ತಕ್ಕೆ.
ಓ.
ನೀನು ಅನ್ನು, ನೀನು ಅನ್ನು. ಏನು?
ತಾತ ನಿನ್ನ ಹಿಡಿತಾರ.
ಇಲ್ಲೇ ಚರ್ರಿ. ಬಾಯ್ಲಿ ನೋಡಲಿ ಚರ್ರಿ, ಬಾಯ್ಲಿ ಬಾಯ್ಲಿ.
ಮಾತೆ ಕೊಡ್ತೀನಿ ಬಾ.
ನೋಡಲಿ ನೋಡ್ಕೊ.
ಕೊಡಪ್ಪ ತಗಲ್ಲ.
ಹಾಂ, ತಾತನ ಬಟ್ಟ.
ಕೈ ಹೊಂಟೈತೆ ಸುಂದರ, ಹಂಗೆಲ್ಲ ಆಡಿದ್ರೆ ಹೊಂಟೈತೆ ಪುನಃ ಪುನಃ. ನಿನ್ ಚಾಕೆ ಸಿಕ್ಕದ್ರ ಆಯ್ತ ಆಮೇಲೆ ಸುಮ್ಮನೆ ನಿಂತ್ಕೊಂಡ್ರೆ ಚಾಕೆ ಕೊಡ್ತಾನೆ ಈಗ. ತಾಡು, ಕೊಡ್ತೀನಿ ಇರು, ಕೊಡ್ತೀನಿ ಇರು, ಸುಮ್ಮನೆ ಮಾಡೋದೇನ.
ಹಾ, ಈ ಕಡೆ ತಿರ್ಗೋ. ಹಾ,
Fine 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 fine. ಇಲ್ಲಿ ನೋಡಿಲ್ಲಿ, ಅತ್ತ ಅತ್ತ ಮಾಡ್ತಾಳಲ್ಲ, ಅಕ್ಕ ಅಕ್ಕ ಮಾಡು.
ಹಿಂಗ್ ಮಾಡಿ, ಹಿಂಗೆ ಹಿಂಗ್ ನಿಂತ್ಕೋ, ನಿಂತ್ಕೊಂಡೆ ಫೋಟೋ ತೆಗಿತದಾಗ.
ತಗತಾನೆ.
ನೀನ್ ಕೊಡ್ತೀನಿ ಅಲ್ಲಿ ಹೇಳ್ದ ಕೇಳು, ನಂಗೆ ಕೊಡ.
ಅಜ್ಜಿ ತೋರ್ಸ.
ಫೋಟೋ ಹೊಡಿ, ಅಲ್ಲೇ ಫೋಟೋ ಹೊಡಿ.
ಮೂರು ಜನ ಕೊಡ್ತೀನಿ.
ಏನು?
ಈ ಥರದ ಒಂದು ಇಲ್ಲ ನೋಡಿ, ಹಿಂಗ ಹಿಂಗ್ ನಿಂತ್ಕೋ,
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ತೋರ್ಸು, ಅಲ್ಲಿ ಮಾಡು.
ಹಿಂಗ್ ನಿಂತ್ಕೋ, ಹಿಂಗೆ ಹಿಂಗೆ ಹಿಂಗೆ.
ಹಾಂ, ಕೊಡ್ತೀನಿ ಕೊಡ್ತೀನಿ. ಹತ್ತ ತಿನ್ಕ, ಹತ್ತ ತಿನ್ಕ ಕೊಡ್ತೀನಿ, ಹತ್ತ ತಿನ್ಕ ಮಾಡು.
ಅಯ್ ಏಯ್ ಏಯ್.
ಚರ್ರಿ ಇರು ಇರು ಚರ್ರಿ.
ಸೈಡ್ ಬಾ, ಸೈಡ್ ಬಾ. ತಾತ ಹೊಡಿ, ತಾತ ಹೊಡಿ.
ಹಾಂ,
ಕೈ ಇಟ್ಕ ಕೊಡ್ತೀನಿ ಹೋಗ.
ಇಲ್ಲ ಚರ್ರಿ ಹಿಂಗಿಡ್ಕ.
ಕರ್ರ ತಗ.
ಹ್ಞೂ ಹ್ಞೂ ಹ್ಞೂ.
ತಿನ್ನು. ಟೊಮೆಟೊ.
ಚೆನ್ನಾಗಿತ್ತು.
ಬೇಕಾ?
ಚೆನ್ನಾಗಿತ್ತು.
ಏನಾರ ಕೊಟ್ಟಿರತಾನೆ.
ಬೇಕಾ?
ಹ್ಞೂ, ಇಷ್ಟ ಆಯಿತು.
ಇನ್ನೊಂದ್ಸತಿ ಬೇಕಂತ ಕಳೆದು.
ಹ್ಞೂ, ಬೇಕು.
ಎಂದಕ್ ದಬಾ ಕಂಡ.
ಹ್ಞೂ, ಇತ್ತಾಗ ಒಂಚೂರು ತಿರುಕ. ಹ್ಞೂ, ಈ ಕಡೆ ನೋಡು. 4 2
1, 2,
3 4
3, ಟೊಮೆಟೊ.
5.
10.
10.
10.
1.
1.
2.
2.
3.
3.
4.
1.
5.
10.
6.
7.
7.
8.
8.
9.
9.
10.
10.
10. 1.
1.
2, 3, 10.
2.
9.
3.
2.
4.
1.
5.
10.
6.
1 2 3 ಡ್ಯಾನ್ಸ್ ಮಾಡ್ತಿದ್ದೆ ಎಲ್ಲ ಮಾಡುವ.
7.
8.
1 2 3 ಅಂದ್ಬಿಟ್ಟು ಅಕ್ ಮಾಡ್ತಾ ಇದ್ರ.
9. 10. 10. 9. 2. 1. 10. 2.
ಲೆಕ್ಕಂಬಡಿಯಾ? ಲೆಕ್ಕಂಬಡಿಯಾ?
ಇಲ್ಲ.
ಎಷ್ಟಿದ್ದು? ಎಷ್ಟಿದ್ದು ಅದು?
6. 2 1 10. ಆಮೇಲೆ 2 10 10. 2 1 2 1 10 2 1 10 2 1 2 1 2 10.
10.
6.
6.
6.
6.
6.
ಅಮ್ಮ ಅಂತ ಕೇಳು. ಅಮ್ಮ, ನಾನು ಪಿ ಬರ್ತಾಯಿದ್ದೀನಿ.